ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಅಬ್ಬಾಸ್ ಖಾನ್ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಭವ್ಯವಾಗಿ ಆಚರಣೆ. ಮಹಿಳೆಯರ ಅಬ್ಬಾಸ್ ಖಾನ್ ಕಾಲೇಜು ಕನ್ನಡ ರಾಜ್ಯೋತ್ಸವವನ್ನು ಉತ್ಸಾಹ, ಅಸ್ಮಿತೆ ಮತ್ತು ಸಂಸ್ಕೃತಿ ಗೌರವದೊಂದಿಗೆ ಆಚರಿಸಿತು. ಸೆಂಟ್ರಲ್ ಮುಸ್ಲಿಂ ಅಸೋಸಿಯೇಷನ್ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಉಪನ್ಯಾಸಕರು ಹಾಗೂ ಗಣ್ಯರು ಭಾಗವಹಿಸಿದ್ದರು. ಎಲ್ಲರೂ ಒಟ್ಟಾಗಿ ಕನ್ನಡ ರಾಜ್ಯೋತ್ಸವವನ್ನು ಕೇವಲ ನವೆಂಬರ್ ಒಂದಕ್ಕೆ ಸೀಮಿತಗೊಳಿಸದೆ ಸಂಪೂರ್ಣ ವರ್ಷದ ಸಂಭ್ರಮವಾಗಿ ಮಾಡಬೇಕೆಂಬ ಸಂದೇಶವನ್ನು ಹಂಚಿಕೊಂಡರು. ಕನ್ನಡ ಸಂಸ್ಕೃತಿಯನ್ನು ಉಳಿಸುವ ಬದ್ಧತೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸೆಂಟ್ರಲ್ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷ ಫಾರೂಕ್ ಮೊಹಮ್ಮದ್ ಅವರು ತಮ್ಮನ್ನು ಕನ್ನಡಿಗ ಎಂದು ಹೆಮ್ಮೆಯಿಂದ ಪರಿಗಣಿಸುವುದಾಗಿ ತಿಳಿಸಿದರು. ಈ ನೆಲವೇ ನಮಗೆ ಶಿಕ್ಷಣ, ವ್ಯಾಪಾರ, ಬದುಕು ನಡೆಸಲು ಬೇಕಾದ ಎಲ್ಲ ಅವಕಾಶಗಳನ್ನು ಕೊಟ್ಟಿದೆ ಎಂದು ಅವರು ಹೇಳಿದರು. ಕನ್ನಡ ಭಾಷೆ ಹಾಗೂ ಸಂಸ್ಕೃತಿಯನ್ನು ಕಾಲೇಜುಗಳು ನಿರಂತರವಾಗಿ ಉತ್ತೇಜಿಸಬೇಕೆಂದು ಅವರು ಕರೆ ನೀಡಿದರು. ಕಾರ್ಯಕ್ರಮವನ್ನು ಕನ್ನಡದಲ್ಲಿ ಸುಂದರವಾಗಿ ನಡೆಸಿದ್ದಕ್ಕಾಗಿ ಕಾಲೇಜನ್ನು ಅವರು ಶ್ಲಾಘಿಸಿದರು ಹಾಗೂ ಇಂತಹ ಕಾರ್ಯಕ್ರಮಗಳು ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆಯಬೇಕು ಎಂದರು. ತಮ್ಮ ಭಾಷಣದ ಕೊನೆಯಲ್ಲಿ ಜೈ ಹಿಂದೂಸ್ತಾನ್, ಜೈ ಕರ್ನಾಟಕ ಎಂದು ಅವರು ಶುಭಾಶಯ ಹಾರೈಸಿದರು. ರಾಜ್ಯೋತ್ಸವ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ಕಾರ್ಯಕ್ರಮದ ಮುಖ್ಯ ಅತಿಥಿ ಹಾಗೂ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಮಹ್ರೂಮ್ ಖಾನ್ ಕೂಡ ಕನ್ನಡ ರಾಜ್ಯೋತ್ಸವವನ್ನು ನಿರಂತರ ಆಚರಣೆಯನ್ನಾಗಿ ರೂಪಿಸಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೇವಲ ನವೆಂಬರ್ ಒಂದಕ್ಕೆ ಧ್ವಜಾರೋಹಣ ಮತ್ತು ಮೆರವಣಿಗೆಯೊಂದಿಗೆ ಮುಗಿಯಬಾರದು ಎಂದು ಅವರು ಹೇಳಿದರು.
ಕಾಲೇಜುಗಳು ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿಯೂ ವಿಚಾರಗೋಷ್ಠಿ, ನೃತ್ಯ, ಸಂಗೀತ ಹಾಗೂ ಕನ್ನಡ ಸಂಸ್ಕೃತಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಎಂದು ಅವರು ಸೂಚಿಸಿದರು. ಇತರ ಕಾಲೇಜುಗಳು ಆಚರಣೆಯಲ್ಲಿ ಭಾಗಿಯಾಗುತ್ತಿದ್ದರೂ ಅಬ್ಬಾಸ್ ಖಾನ್ ಕಾಲೇಜಿನ ಸಂಭ್ರಮ ಉತ್ತೇಜನಕಾರಿಯಾಗಿದೆ ಎಂದು ಅವರು ಅಭಿನಂದಿಸಿದರು. ಪ್ರಗತಿಯ ನೈಜ ಜವಾಬ್ದಾರಿ ಯುವಕರದ್ದಾಗಿದೆ. ವಕ್ತಾರರು ಇಬ್ಬರು ಯುವಕರೇ ಸಮಾಜ ಮತ್ತು ರಾಜ್ಯದ ಭವಿಷ್ಯವನ್ನು ರೂಪಿಸುವವರೆಂದು ಒತ್ತಿ ಹೇಳಿದರು. ಮಹ್ರೂಜ್ ಖಾನ್ ಅವರು ಭಾಷಣದಲ್ಲಿ ಶಿಸ್ತು, ಪ್ರಾಮಾಣಿಕತೆ ಮತ್ತು ದೊಡ್ಡವರ ಗೌರವ ಇದೇ ಒಳ್ಳೆಯ ನಾಗರಿಕನ ಗುಣ, ಇವು ಜೀವನದಲ್ಲಿ ಯಶಸ್ಸು ಸಾಧಿಸಲು ಅಗತ್ಯ ಎಂದು ಸೂಚಿಸಿದರು. ಸಂವಿಧಾನ ಮತ್ತು ವಿಶೇಷವಾಗಿ ಪ್ರಸ್ತಾವನೆಯನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು ಎಂದು ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಭಾರತೀಯ ಸಂವಿಧಾನದ ಪ್ರಸ್ತಾವನೆ ವಿಶ್ವದಲ್ಲೇ ಅತ್ಯುತ್ತಮಗಳಲ್ಲಿ ಒಂದು. ಅದನ್ನು ಅರ್ಥ ಮಾಡಿಕೊಳ್ಳುವುದು ರಾಷ್ಟ್ರದ ಸೇವೆಗೆ ಮುಖ್ಯ ಎಂದು ಅವರು ಹೇಳಿದರು.
ಬೆಂಗಳೂರು ನಗರದಲ್ಲಿ ಇರ್ತಕ್ಕಂತಹ ಸಿ ಎಂ ಎ ಸೊಸೈಟಿಯ ವತಿಯಿಂದ ನಡೆಸ್ತಿರ್ತಕ್ಕಂತಹ ಅಬ್ಬಾಸ್ ಖಾನ್ ಕಾಲೇಜಿನಲ್ಲಿ ಬಹಳ ಅಚ್ಚುಕಟ್ಟು ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ, ಬಹಳ ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯೋತ್ಸವದ ಕನ್ನಡದ ಹಬ್ಬವನ್ನು ಇವತ್ತು ಇವರು ಆಚರಿಸಿದ್ರು. ಈ ಕಾರ್ಯಕ್ರಮಕ್ಕೆ ನಾನು ಮುಖ್ಯ ಅತಿಥಿಯಾಗಿ ಬಂದು ವಿದ್ಯಾರ್ಥಿಗಳಿಗೆ ಭಾಷಣವನ್ನು ಮಾಡ್ತಕ್ಕಂತಹ ಒಂದು ಅವಕಾಶ ನನಗೆ ಸಿಕ್ತು. ಇದು ಒಂದು ದೊಡ್ಡ ಅದೃಷ್ಟ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇವತ್ತು ಕರ್ನಾಟಕ ರಾಜ್ಯೋತ್ಸವನ್ನ ಕೇವಲ ನವೆಂಬರ್ ಒಂದರಂದು ನಾವು ಧ್ವಜಾರೋಹಣ ಮಾಡುವ ಮೂಲಕ, ಮೆರವಣಿಗೆಯ ಮಾಡುವ ಮೂಲಕ ಮಾಡಿ ಅಲ್ಲಿಗೆ ನಾವು ಮರ್ತೋಗ್ತೀವಿ. ಆದರೆ ಇಂತಹ ಸಂಸ್ಥೆಗಳು ಈ ಕಾರ್ಯಕ್ರಮವನ್ನ ಇಡೀ ವರ್ಷ ಮುನ್ನೂರ ಅರವತ್ತೈದು ದಿನಗಳ ಈ ಕಾರ್ಯಕ್ರಮ ನಡೀತಾ ಇರಬೇಕು. ಕನ್ನಡದ ಬಗ್ಗೆ ವಿಚಾರಗೋಷ್ಠಿಗಳು, ಕನ್ನಡದ ಬಗ್ಗೆ ಹಲವಾರು ನೃತ್ಯ ಕಾರ್ಯಕ್ರಮಗಳು, ಕನ್ನಡದ ಬಗ್ಗೆ ಸಂಗೀತ ಕಾರ್ಯಕ್ರಮಗಳು ಇದು ನಡೀತಲೇ ಇರಬೇಕು. ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇರಬೇಕು. ಇವತ್ತು ಅಬ್ಬಾಸ್ ಖಾನ್ ಕಾಲೇಜ್ ಒಂದು ಅಲ್ಪಸಂಖ್ಯಾತರಿಗೆ ಸೇರಿದಂತಹ ಒಂದು ಕಾಲೇಜ್ ಇದು. ಇಂತಹ ಒಂದು ಕಾಲೇಜಿನಲ್ಲಿ ಇಂಥ ಅದ್ಧೂರಿಯಾಗಿ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿರ್ತಕ್ಕಂಥದ್ದು ನನಗೆ ಗೊತ್ತಿದ್ದ ಮಟ್ಟಿಗೆ ಬೆಂಗಳೂರಿನ ಬೇರೆ ಯಾವುದೇ ಕಾಲೇಜಿನಲ್ಲಿ ಮಾಡ್ತಿದ್ದಾರೋ ಗೊತ್ತಿಲ್ಲ, ಮಾಡ್ತಿರ್ಬೋದು ಕೆಲವರು, ಆದರೆ ಕೆಲವೇ ಕೆಲವರು ಇದನ್ನು ಮಾಡ್ತಿರ್ಬೋದು. ಆದರೆ ಇವತ್ತು ಅಬ್ಬಾಸ್ ಖಾನ್ ಕಾಲೇಜವರು ವಿದ್ಯಾರ್ಥಿಗಳು ವಿಶೇಷವಾಗಿ ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಾವು ಈ ಸಂಭ್ರಮಾಚರಣೆಯನ್ನು ಮಾಡಿದ್ದೀವಿ. ಬಹಳ ಸಂತೋಷ ಆಗಿದೆ. ಇದೇ ರೀತಿಯ ಕಾರ್ಯಕ್ರಮಗಳು ಕರ್ನಾಟಕದ ಪ್ರತಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಇತರ ಸಂಸ್ಥೆಗಳಲ್ಲಿ ನಡಿಬೇಕು. ನಾವು ನಮ್ಮ ಕನ್ನಡವನ್ನ ಉಳಿಸ್ಬೇಕು, ಕರ್ನಾಟಕವನ್ನ ನಾವು ನಮ್ಮ ಸೇವೆಯ ಮೂಲಕ ಇನ್ನೂ ಹೆಚ್ಚು ಉತ್ತುಂಗಕ್ಕೆ ತಕೊಂಡು ಹೋಗ್ತಕ್ಕಂತಹ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹಾರೈಸ್ತೇನೆ. ಯುವ ಪೀಳಿಗೆಗೆ ನಾನು ಇಷ್ಟೇ ಹೇಳ್ತೀನಿ, ನನ್ನ ಭಾಷಣದಲ್ಲೂ ಹೇಳಿದೆ, ಒಂದು ಉತ್ತಮ ಸಮಾಜದ ಸದಸ್ಯರಾಗಬೇಕಾದ್ರೆ, ಒಂದು ಉತ್ತಮ ಪ್ರಜೆಗಳಾಗಬೇಕಾದ್ರೆ, ತಾವು ತಮ್ಮ ಜೀವನದಲ್ಲಿ ಉತ್ತಮ ಸಾಧನೆಗಳನ್ನ ಮಾಡಬೇಕಾದ್ರೆ ಶಿಸ್ತು ಮತ್ತೆ ಪ್ರಾಮಾಣಿಕತೆ ಬಹಳ ಮುಖ್ಯ. ಅದರೊಡನೆ ನಮ್ಮ ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ನಮ್ಮ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು, ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಇವತ್ತು ನಾನು ಯುವಕರಿಗೆ ಹೇಳ್ತೀನಿ, ನಾವು ನಮ್ಮ ಸಂವಿಧಾನದ ಪೀಠಿಕೆಯನ್ನ, ಇಡೀ ಸಂವಿಧಾನ ನಿಮಗೆ ಓದಕ್ಕೆ ಸಮಯ ಇರ್ಲಿಕ್ಕಿಲ್ಲ, ಆದ್ರೆ ನಮ್ಮ ಸಂವಿಧಾನದ ಪೀಠಿಕೆಯನ್ನ ನಾವು ಓದಿ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಾವು ಯಾವ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಮತ್ತು ನಮ್ಮ ದೇಶಕ್ಕೆ ಸೇವೆಯನ್ನ ಮಾಡಬಹುದು ಅಂತ ನಮಗೆ ಅರ್ಥ ಆಗ್ತದೆ. ದಯವಿಟ್ಟು ಎಲ್ಲರೂ ಹೇಳ್ತೀನಿ, ನಮ್ಮ ಈ ಪ್ರಜಾಪ್ರಭುತ್ವ ದೇಶದಲ್ಲಿ ನಮ್ಮ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಉತ್ತಮವಾದಂತಹ ಸಂವಿಧಾನ. ಈ ಸಂವಿಧಾನವನ್ನ ಓದ್ತಕ್ಕಂತಹ ಕೆಲಸವನ್ನ ಮಾಡಬೇಕು. ಆ ಸಂವಿಧಾನದ ಪ್ರಕಾರ ನಾವು ನಮ್ಮ ಜೀವನವನ್ನ ನಡೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಹೇಳ್ತೀನಿ.
We are proud to be Kannadigas. It is our birthright, irrespective of our caste, creed, and religion. We are here, born Kannadigas, and this is a place that has given us everything from education to business to shelter. This is our home, and I think our students are very well versed in Kannada. The program today conducted was par excellence. The speakers spoke in Kannada. We had a lovely artist who spoke uh, and, uh, prose and poetry in Kannada, which was absolutely fabulous. The crowd enjoyed it. And like our uh, chief guest mentioned, we should have more such of these programs in Kannada to encourage our language. And this is a proud moment for all of us here that Abbas Khan College has celebrated this event with such pomp and glitter and glamour. And I think that's the way forward. I wish Abbas Khan College, its students, its faculty members, and all, all the very best. Jai Hind, Jai Karnataka.
ನಮಸ್ಕಾರ. ಇವತ್ತು ಅಬ್ಬಾಸ್ ಖಾನ್ ಮಹಿಳಾ ಕಾಲೇಜ್ನಲ್ಲಿ ರಾಜ್ಯೋತ್ಸವದ ಪ್ರಯುಕ್ತ ತುಂಬಾ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಮಾಡಿದ್ರು. ಒಂದು ಇಪ್ಪತ್ತು ವರ್ಷದಿಂದ ಇದನ್ನ ಹೀಗೇನೆ ವಿಜೃಂಭಣೆಯಿಂದ ಮಾಡ್ಕೊಳ್ತಾ ಬರ್ದಿ ಬಂದಿದಾರಂತೆ. ಸೊ ಇವತ್ತು ಇಲ್ಲಿಗೆ ಒಂದು ಅತಿಥಿಯಾಗಿ ನಾನು ಬಂದಿದ್ದು ತುಂಬಾ ಖುಷಿ ಕೊಡ್ತು. ಇಲ್ಲಿನ ಒಂದು ವಾತಾವರಣ ಇರ್ಬೋದು, ಮತ್ತೆ ಇಲ್ಲಿ ಕಾರ್ಯಕ್ರಮನ ಮಾಡಿದ ರೀತಿ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಮತ್ತೆ ನಾನು ಒಂದಷ್ಟು ಹಾಡುಗಳನ್ನ ಕೂಡ ಇವತ್ತು ಹೇಳ್ದೆ. ಸೊ ಮಕ್ಕಳೆಲ್ಲರೂ ಅಂದ್ರೆ ವಿದ್ಯಾರ್ಥಿನಿಯರು ಎಲ್ಲರೂ ತುಂಬಾ ಖುಷಿ ಪಟ್ರು, ಅದಕ್ಕೆ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ರು. ಸೊ ಯಾವುದೇ ಆಗ್ಲಿ ಪದೇ ಪದೇ ನಾವು ಕಿವಿ ಮೇಲೆ ಬೀಳ್ತಾ ಇದ್ರೆ ಆಗ ನಮ್ಗೆ ಅದರ ಅಭ್ಯಾಸ ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ಇಂಥ ಕಾರ್ಯಕ್ರಮಗಳು ಹೀಗೆ ನಿರಂತರವಾಗಿ ನಡೀತಾ ಇರಲಿ, ಒಳ್ಳೊಳ್ಳೆ ಜನರನ್ನ ಕರೆಸ್ಲಿ, ಕನ್ನಡಕ್ಕಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹೀಗೆ ಮಾಡ್ತಾ ಇರಲಿ ಅಂತ ಹೇಳಿ ನಾನು ಈ ಕಾಲೇಜ್ನವ್ರಿಗೂ ಕೂಡ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.